ಕೊಲೆ ಆಗಿದೆ. ಈ ಬಾರ್ ಕ್ಯಾಶಿಯರ್ ಬಂದ್ಬಿಟ್ಟು ಕುಮಾರ್ ಅಂತ, ಅವನು ಮೂಲತಃ ಅದೇ ಲಕ್ಕೂರು ಹಳ್ಳಿಯಲ್ಲೇ ಒಂದು 20 ವರ್ಷ ಕೆಲಸ ಮಾಡ್ತಿದ್ದಾನೆ ಆ ಬಾರಲ್ಲೇ. ಈ ಇವನಿಗೆ ಕೊಲೆ ಮಾಡಿದವನು ಬಂದ್ಬಿಟ್ಟು ಸುಭಾಷ್ ಅಂತ, ಅವನು ಕೂಡ ಲಕ್ಕೂರು ಊರವನೇ ಆಗಿದ್ದು ಅಲ್ಲಿ ರೆಗ್ಯುಲರ್ ಆಗಿ ಕುಡಿಯೋದಕ್ಕೆ ಹೋಗ್ತಾ ಇದ್ರು. ನಿನ್ನೆ ಅವರು ಕುಡಿದಾದ್ಮೇಲೆ ಅವನು ಆರೋಪಿ ಬಂದ್ಬಿಟ್ಟು ಒಂದು ಮಿಕ್ಸ್ಚರ್ ಕೇಳ್ತಾನೆ ಬಾರ್ ಕ್ಯಾಶಿಯರ್ಗೆ. ಆ ಮಿಕ್ಸ್ಚರ್ ಕೊಡೋದಿಲ್ಲ ಅಂತ ಹೇಳಿದಾಗ ಅಲ್ಲಿ ಒಂದು ವಾಗ್ವಾದ ಆಗುತ್ತೆ ಅವ್ರಿಗೆ. ಇದನ್ನು ಅವನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಈ ಕ್ಯಾಶಿಯರ್ ಯಾವಾಗ ಮನೆಗೆ ಹೋಗ್ತಾ ಇರ್ತಾನೆ, ಅಲ್ಲಿ ಮನೆ ಮುಂದೆ ನಿಂತ್ಕೊಂಡು ಅಲ್ಲಿ ಅವನಿಗೆ ಚಾಕು ಹಾಕ್ತಾನೆ. ಚಾಕು ಮಲ್ಟಿಪಲ್ ಸ್ಟ್ಯಾಬ್ ವೂಂಡ್ಸಿಂದ ಅವನದು ಡೆತ್ ಆಗಿದೆ. ಇಮಿಡಿಯೇಟಾಗಿ ಆರೋಪಿಯನ್ನು ನಾವು ವಿತಿನ್ 2 ಅವರ್ಸ್ ನಾವು ಅವನ್ನ ಸೆಕ್ಯೂರ್ ಮಾಡಿಕೊಂಡು ಅರೆಸ್ಟ್ ಮಾಡಿದ್ದೀವಿ. ಅವನ್ನ JCಗೆ ಕಳಿಸ್ಕೊಟ್ಟಿದ್ದೀವಿ ಆಲ್ರೆಡಿ. ಇದರಲ್ಲಿ ನಾವು ಮೇಯ್ನ್ ಏನಕ್ಕೆ ಈ ಮರ್ಡರ್ ಆಗಿದ್ದು ಅಂತ ನಾವು ಚೆಕ್ ಮಾಡಿದಾಗ ಅವನು ಮಿಕ್ಸ್ಚರ್ ವಿಚಾರವಾಗಿಯೇ ಈ ಒಂದು ಮರ್ಡರ್ ಆಗಿದ್ದು. ಅವನು ಏನಾದರೂ ಮಿಕ್ಸ್ಚರಲ್ಲಿ ಕೊಟ್ಟಿದ್ರೆ ಇದು ಮೋಸ್ಟ್ಲಿ ಇಷ್ಟು ಅತಿರೇಕಕ್ಕೆ ಹೋಗ್ತಾ ಇರಲಿಲ್ಲ. ಈ ಒಂದು ಕಾರಣಕ್ಕೆ, ಒಂದು ಕ್ಷುಲ್ಲಕ ಕಾರಣಕ್ಕೆ ಇಬ್ಬರು ಜಗಳ ಮಾಡಿಕೊಂಡು ನಂತರ ಇದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಸುಭಾಷ್ದು ಅವನದು ಹಿಂದೆ ಒಂದು ಎರಡು ಹರ್ಟ್ ಕೇಸ್ ಇದೆ ಅಂತ ನಾವು ಜಿಗಣಿಯಲ್ಲಿ ಮತ್ತು ನಮ್ಮ ಗಲ್ಪೇಟೆಯಲ್ಲೂ ಇದೆ ಅಂತ ನಮಗೆ ಗೊತ್ತಾಗಿದೆ. ಒಂದು ಸ್ವಲ್ಪ ನಾವು ವೆರಿಫೈ ಮಾಡ್ತಾ ಇದ್ದೀವಿ ಹಿಂದೆ ಯಾವ್ದಾದ್ರು ಕೇಸಸ್ ಇರ್ಬೋದಾ ಅಂತ. ಅಲ್ಲಿ ಅವರು ಸ್ವಲ್ಪ ಹೊಡೆದಾಡ್ಕೊತಾರೆ. ಅವರು ಹೊಡೆದಾಡ್ಕೊಂಡು ಆದಮೇಲೆ ಇವನು ಇದನ್ನು ನೆನಪಲ್ಲಿ ಇಟ್ಕೊಂಡು ಅವ್ನು ಹೋಗಿ ವೆಯ್ಟ್ ಮಾಡಿ ಅವನಿಗೆ ಒಂದು ಚಾಕುವಿಂದ ಚುಚ್ಚಿ ಅವನು ಮರ್ಡರ್ ಮಾಡ್ತಾನೆ.
ಮನೆ.
ಮಿಸ್ಸಸ್ಸು ಇದ್ದಾರೆ, ಅವರ ಮಿಸ್ಸಸ್ ಅವರು ಅವ್ನು ನೋಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಒಂದು ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ.